ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ಸಾರ್ವತ್ರಿಕ ಮುಷ್ಕರ ಭಾರತ ದೇಶದಾದ್ಯಂತ ಗುರುವಾರ ನಡೆಯಿತು. 4 ಕಾರ್ಮಿಕ ಕಾಯ್ದೆಗಳನ್ನು ವಿರೋಧಿಸಿ, ಅದರ ಜೊತೆಗೆ ನರೇಗಾ ಈ ಹಿಂದಿನ ಹಾಗೆ ಉಳಿಸಬೇಕು ಅಂತ ಹೇಳಿ ಕಾರ್ಮಿಕ ಸಂಘಟನೆಗಳು ಫೆಬ್ರವರಿ 12ರಂದು ಸಾರ್ವತ್ರಿಕ ಮುಷ್ಕರವನ್ನು ನಡೆಸಿತು. ಭಾಳಷ್ಟು ಕಡೆ ಜನಜೀವನ, ಸಾರ್ವಜನಿಕ ಸಂಚಾರದಲ್ಲಿ ವ್ಯತ್ಯಯ ಆಯಿತು. ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಈ ಕರೆಯನ್ನು, ಸಾರ್ವತ್ರಿಕ ಮುಷ್ಕರದ ಕರೆಯನ್ನು ಕೊಟ್ಟಿತ್ತು. ಸರ್ಕಾರಿ ಸ್ವಾಮ್ಯದ BSNL, LIC ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಅದರ ಜೊತೆಗೆ ಬೇರೆ ಬೇರೆ ಕಂಪನಿಗಳ ನೌಕರರು ಕೂಡ ಈ ಪ್ರತಿಭಟನೆಯಲ್ಲಿ, ಮುಷ್ಕರದಲ್ಲಿ ಪಾಲ್ಗೊಂಡರು. ಅಂಗಡಿ ಮುಂಗಟ್ಟುಗಳು ಕೂಡ ಭಾಳಷ್ಟು ದೇಶದಾದ್ಯಂತ ಮುಷ್ಕರಕ್ಕೆ ಬೆಂಬಲವನ್ನು ಕೊಟ್ಟು ಇದ್ದರು. 4 ಕಾರ್ಮಿಕ ಕಾಯ್ದೆಗಳನ್ನು ರದ್ದು ಮಾಡಬೇಕು, VBG Ramji ಕಾಯ್ದೆಯನ್ನು ರದ್ದು ಮಾಡಬೇಕು, ನರೇಗಾವನ್ನು ಪುನರ್ಸ್ಥಾಪನೆ ಮಾಡಬೇಕು, ಭೂಸ್ವಾಧೀನ ಕಾಯ್ದೆಯನ್ನು ಹಿಂಪಡೆಯಬೇಕು, ಭೂ ಸುಧಾರಣಾ, APMC, ಜಾನುವಾರು ಸಂರಕ್ಷಣಾ ತಿದ್ದುಪಡಿ ಕಾಯ್ದೆಗಳನ್ನು ಹಿಂದಕ್ಕೆ ಪಡೆಯಬೇಕು, ವಿದ್ಯುತ್ ಶಕ್ತಿಯ ಖಾಸಗೀಕರಣ ಮಾಡಬಾರ್ದು, ಬೀಜ ಕಾಯ್ದೆ ಹಿಂಪಡೆಯಬೇಕು, ವಿಮಾ ತಿದ್ದುಪಡಿ ಕಾಯ್ದೆ, ಶಾಂತಿ ಕಾಯ್ದೆಯನ್ನು ರದ್ದುಗೊಳಿಸಬೇಕು, ರಾಜ್ಯ ಸರ್ಕಾರ ತರಲು ಉದ್ದೇಶಿಸಿರುವಂತಹ 4 ಕಾರ್ಮಿಕ ಸಂಹಿತೆಗಳಿಗೆ ಸಂಬಂಧಿಸಿದ ಅಧಿಸೂಚನೆಯನ್ನು ಕೂಡ ರದ್ದು ಮಾಡಬೇಕು, ಕಾರ್ಮಿಕರಿಗೆ ಕನಿಷ್ಠ ವೇತನ ಹೆಚ್ಚಳ ಮಾಡಲಿಕ್ಕೆ ಅಧಿಸೂಚನೆಯನ್ನು ಹೊರಡಿಸಬೇಕು, ಕೇಂದ್ರದ ಜನವಿರೋಧಿ ಕಾಯ್ದೆಗಳನ್ನು ಕರ್ನಾಟಕದಲ್ಲಿ ಜಾರಿಗೊಳಿಸುವುದಿಲ್ಲ ಎಂದು ರಾಜ್ಯ ಸರ್ಕಾರ ಘೋಷಣೆಯನ್ನು ಮಾಡಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ಇಟ್ಕೊಂಡು ಸಾರ್ವತ್ರಿಕ ಮುಷ್ಕರ ಗುರುವಾರ ನಡೆಯಿತು. ಬೆಂಗಳೂರಿನ ಸಮೀಪ ಇರುವಂತಹ Bidadi, Kumbalagodu, Jigani, Bommasandra, Narasipura, Peenya, Vemagal, Dobbaspet, electronic city, Whitefield ಸೇರಿದಂತೆ ಎಲ್ಲ ಕೈಗಾರಿಕಾ ವಲಯದಲ್ಲಿ ಕಾರ್ಮಿಕರು ಕೆಲಸವನ್ನು ನಿರ್ವಹಿಸದೆ ಮುಷ್ಕರದಲ್ಲಿ ಪಾಲ್ಗೊಂಡು ಬೆಂಬಲವನ್ನು ನೀಡಿದರು. ಆಯಾ ವಲಯಗಳಲ್ಲಿ ಪ್ರತಿಭಟನಾ ಸಭೆಗಳು ಕೂಡ ನಡೆಯಿತು. ಅದೇ ರೀತಿ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಹೋಬಳಿ ಕೇಂದ್ರಗಳಲ್ಲಿ ಕಾರ್ಮಿಕರು ಹೆಚ್ಚಿರುವಂತಹ ಕಂಪನಿಗಳ ಮುಂಭಾಗದಲ್ಲಿ ಅಲ್ಲಿ ಕಾರ್ಯಕ್ರಮ ನಡೆಯಿತು. ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಈಗಾಗಲೇ ಚಿತ್ರವನ್ನು ಗಮನಿಸಿದ್ದೀರಿ. ಭಾಳಷ್ಟು ಕಡೆ ರಾಜ್ಯದಾದ್ಯಂತ ಇದು ನಡೆದಿರುವಂತಹ ಪ್ರತಿಭಟನೆಗಳು, ಕಾರ್ಯಕ್ರಮಗಳು, ರಸ್ತೆ ತಡೆಗಳು ಒಟ್ಟು ಮುಷ್ಕರದಲ್ಲಿ ಕಾರ್ಮಿಕರು ಪಾಲ್ಗೊಂಡಿರುವುದನ್ನು ನೀವಿಲ್ಲಿ ಗಮನಿಸಬಹುದು. ಈ ಐತಿಹಾಸಿಕ ಸಾರ್ವತ್ರಿಕ ಮುಷ್ಕರವನ್ನು ಯಶಸ್ವಿ ಮಾಡಿದ್ದಕ್ಕೆ ಭಾರತದ ಜನತೆಯನ್ನು ಸಿಐಟಿಯು ಅಭಿನಂದನೆ ಮಾಡಿದೆ. 2026 ಫೆಬ್ರವರಿ 12ರಂದು ನಡೆದಂಥ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರವನ್ನು ಐತಿಹಾಸಿಕ ಹಾಗೂ ಭರ್ಜರಿಯಾಗಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗಿಸಿದಂಥ ಕಾರ್ಮಿಕರು, ರೈತರು ಮತ್ತು ಕೃಷಿ ಕಾರ್ಮಿಕರನ್ನು ಸಿಐಟಿಯು ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತದೆ ಎಂದು ತನ್ನ ಹೇಳಿಕೆಯನ್ನು ತಿಳಿಸಿದೆ. ದೇಶದಾದ್ಯಂತ ಮಧ್ಯಾಹ್ನ 3 ಗಂಟೆಯವರೆಗೆ ಬಂದ ವರದಿಗಳ ಪ್ರಕಾರ ಅವರು ಈ ಮಾಹಿತಿಯನ್ನು ನೀಡಿದ್ದಾರೆ. ಕೋಟ್ಯಂತರ ಜನರು ಮುಷ್ಕರ, ಪ್ರತಿಭಟನೆ, ಐಕ್ಯ ಚಳುವಳಿಗಳಲ್ಲಿ ಭಾಗವಹಿಸಿದ್ದಾರೆ. ಸಂಘಟಿತ ಮತ್ತು ಅಸಂಘಟಿತ ವಲಯ, ಸರ್ಕಾರಿ ಹಾಗೂ ಖಾಸಗಿ ಕ್ಷೇತ್ರಗಳು, ಬಹುರಾಷ್ಟ್ರೀಯ ಕಂಪನಿಗಳು, ಯೋಜನಾ ಕಾರ್ಮಿಕರು ಹಾಗೆ ಗ್ರಾಮೀಣ ಶ್ರಮಿಕರು ಭಾರೀ ಸಂಖ್ಯೆಯಲ್ಲಿ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವು ಪ್ರದೇಶಗಳಲ್ಲಿ ಬೆದರಿಕೆ, ನಿಷೇಧಾಜ್ಞೆ, ನ್ಯಾಯಾಲಯದ ನಿರ್ಬಂಧ ಹಾಗೆ ಕಾರ್ಮಿಕ ವಿರೋಧಿ ಶಕ್ತಿಗಳಿಂದ ನಡೆದ ಚಿತಾವಣೆ ದಾಳಿಗಳ ನಡುವೆಯೂ ಕೂಡ ಜನತೆ ಪ್ರತಿಕ್ರಿಯೆಯ ಹೋರಾಟಮಯ, ಶಿಸ್ತುಬದ್ಧ ಮತ್ತು ವ್ಯಾಪಕ ಆಗಿತ್ತು ಅಂತ ಸಿಐಟಿಯು ತಿಳಿಸಿದೆ. 2000ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಸಾವಿರಾರು ಕಾರ್ಮಿಕರು, ರೈತರು, ಗ್ರಾಮೀಣ ಕೃಷಿ ಕಾರ್ಮಿಕರು ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇದು ಭಾರತದ ಇತಿಹಾಸದಲ್ಲೇ ಅತಿದೊಡ್ಡ ಮುಷ್ಕರಗಳಲ್ಲಿ ಒಂದಾಗಿದೆ. ಕಾರ್ಮಿಕ ಸಂಹಿತೆಗಳ ಜಾರಿ ವಿರುದ್ಧ ಮತ್ತು ಇತರ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ಮಾಡು ಅಥವಾ ಮಡಿ ಹೋರಾಟಕ್ಕೆ ಜನತೆ ಸಿದ್ಧವಾಗಿರುವ ಮನೋಭಾವ ಸ್ಪಷ್ಟವಾಗಿ ವ್ಯಕ್ತವಾಗಿದೆ. ಅವಮಾನಕರ ಭಾರತ ಅಮೆರಿಕ ಒಪ್ಪಂದದ ವಿರುದ್ಧವೂ ಕೂಡ ರೈತರ ಭಾರೀ ಭಾಗವಹಿಸುವಿಕೆ ಕಂಡುಬಂದಿದೆ. ಭಾರತದ ಜನತೆ ಧೈರ್ಯ ಮತ್ತು ಶಕ್ತಿಯಿಂದ ಸಾಮ್ರಾಜ್ಯವಾದಿ ಶಕ್ತಿಗಳನ್ನು ಕಿತ್ತೊಗೆಯಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಕೇರಳ, ಒಡಿಶಾ, ತ್ರಿಪುರಾ ಸೇರಿದಂತೆ ಕೆಲವು ರಾಜ್ಯಗಳಲ್ಲಿ ಬಂದ್ನಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಇನ್ನು ವಿಭಾಗವಾರು ವರದಿಯನ್ನು ನೋಡದಿದ್ದರೆ, ಕಲ್ಲಿದ್ದಲು ಮತ್ತು ಗಣಿಗಾರಿಕೆ ವಲಯದಲ್ಲಿ ಕೋಲ್ ಇಂಡಿಯಾ ಲಿಮಿಟೆಡ್ ಮತ್ತು ಅದರ ಅಂಗಸಂಸ್ಥೆಗಳು SECL, MCL, CEL, CCL, ECL, WCL ಮತ್ತು NCE ಜೊತೆಗೆ CMPDI ಘಟಕಗಳಲ್ಲಿ 83%ಕ್ಕಿಂತ ಹೆಚ್ಚು ಮುಷ್ಕರ ಪಾಲ್ಗೊಳ್ಳುವಿಕೆ ದಾಖಲಾಗಿರುವಂಥದ್ದು. ಜಾರ್ಖಂಡ್ನ ಧನಬಾದ್, ಬೊಕಾರೋ, ಗಿರಿಡಿಕ್, ಒಡಿಶಾದ ಚಲ್ಚರ್ ಮತ್ತು IB valley, ಛತ್ತೀಸ್ಗಢದ ಕೊರಬಾ, MP ಮತ್ತು UP ರಾಜ್ಯಗಳ ಸಿಂಗ್ರೌಲಿ, ಮಹಾರಾಷ್ಟ್ರದ ಚಂದ್ರಪುರ, ನಾಗ್ಪುರ ವಲಯ, ಪಶ್ಚಿಮ ಬಂಗಾಳದ ರಾಣಿಗಂಜ್, ಅಸನ್ಸೋಲ್ ಪ್ರದೇಶಗಳಲ್ಲಿ ಉತ್ಪಾದನೆ ಮತ್ತು ರವಾನೆ ಗಂಭೀರ ಪರಿಣಾಮಕ್ಕೆ ಒಳಗಾಯಿತು. ತೆಲಂಗಾಣದ ಸಿಂಗರೇಣಿ ಕೊಲಿಯರೀಸ್ ಪ್ರದೇಶದಲ್ಲಿ ಸುಮಾರು 90% ಪಾಲ್ಗೊಳ್ಳುವಿಕೆ ದಾಖಲಾಗಿದೆ. ಉತ್ಪಾದನೆ ಮತ್ತು ಸಾಗಾಟ ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಸ್ಥಗಿತ ಆಗಿತ್ತು. ಇನ್ನು ವಿದ್ಯುತ್ ಮತ್ತು ಇಂಧನ ವಲಯದಲ್ಲಿ ತಮಿಳುನಾಡಿನಲ್ಲಿ 13,040 ನೌಕರರು ಗೈರಾಗಿದ್ದರು. ಮಹತ್ತರ ಪರಿಣಾಮ ಕಂಡುಬಂದಿದೆ. ಕೇರಳದಲ್ಲಿ ಸುಮಾರು 95% ಜನರ ಪಾಲ್ಗೊಳ್ಳುವಿಕೆ ಕೂಡ ಕಂಡುಬಂದಿರುವಂಥದ್ದು. ಹಿಮಾಚಲ ಪ್ರದೇಶದ ಹಲವು ಘಟಕಗಳಲ್ಲಿ 100% ಅಲ್ಲಿ ಜನ ಇದರಲ್ಲಿ ಮುಷ್ಕರದಲ್ಲಿ ಪಾಲ್ಗೊಂಡಿರುವಂಥದ್ದು. 25,000ಕ್ಕೂ ಹೆಚ್ಚು ನೌಕರರು ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಮಹಾರಾಷ್ಟ್ರದ ಹಲವು ಘಟಕಗಳಲ್ಲಿ ಸಂಪೂರ್ಣ ಕೆಲಸದ ಬಹಿಷ್ಕಾರ ಕೂಡ ನಡೆದಿದೆ. ಉತ್ತರ ಪೂರ್ವ ಮತ್ತು ದಕ್ಷಿಣ ರಾಜ್ಯಗಳ ಪವರ್ ಗ್ರಿಡ್ ಘಟಕಗಳಲ್ಲಿ ಬಹುತೇಕ ಮುಷ್ಕರ ಯಶಸ್ವಿಯಾಗಿದೆ. ಇನ್ನು ಪೆಟ್ರೋಲಿಯಂ ರಿಫೈನರಿ ಮತ್ತು ಅನಿಲ ವಲಯದಲ್ಲಿ ಅಸ್ಸಾಂನ ಡಿಗ್ಬೋಯಿ, ಗೊಂಗೈಗಾಂವ್, ನುಮಾಲಿಗಢ ರಿಫೈನರಿ ಮತ್ತು ಸಿಲ್ಟರ್ ದಿಮಾಪುರ ಇಂತಹ ವಲಯದಲ್ಲಿ ಗುತ್ತಿಗೆ ಕಾರ್ಮಿಕರು ಸಂಪೂರ್ಣ ಮುಷ್ಕರವನ್ನು ನಡೆಸಿದ್ದಾರೆ. ಕೇರಳದ ಕೊಚ್ಚಿ, ಕರ್ನಾಟಕದ ಮಂಗಳೂರು, ಮಹಾರಾಷ್ಟ್ರ ಮತ್ತು ಗುಜರಾತಿನ ಹಲವು ಘಟಕಗಳಲ್ಲಿ ವ್ಯತ್ಯಯ ಕೂಡ ಉಂಟಾಗಿದೆ. ಮುಂಬೈ BPCL ಆಗಿರ್ಬೋದು, HPCL ಆಗಿರ್ಬೋದು, ONGC ಘಟಕಗಳಲ್ಲಿ ಪ್ರತಿಭಟನೆಗಳು ನಡೆದಿದೆ. ಇನ್ನು ಬಂದರು ಸಾಗಾಣಿಕೆ ಸಾರಿಗೆ ಸಂಬಂಧಪಟ್ಟ ಹಾಗೆ ಒಡಿಶಾದ ಪರ್ದೀಪ್ ಬಂದರು, ಆಂಧ್ರ ಪ್ರದೇಶದ ಕಾಕಿನಾಡ ಬಂದರು ಕಾರ್ಯಾಚರಣೆ ಸ್ಥಗಿತಗೊಂಡಿತ್ತು. ತುತುಕುರಿನ ಬಂದರು ಸಂಪೂರ್ಣ ಮುಷ್ಕರದಲ್ಲಿತ್ತು. ಪಂಜಾಬ್ ಮತ್ತು ಒಡಿಶಾದಲ್ಲಿ ರಸ್ತೆ ಸಾರಿಗೆ ಮೇಲೆ ಪರಿಣಾಮ ಕಂಡುಬಂತು. ಕೇರಳದಲ್ಲಿ ಖಾಸಗಿ ಬಸ್ಸುಗಳು, ಆಟೋಗಳು, ಟ್ಯಾಕ್ಸಿಗಳು ರಸ್ತೆಗೆ ಇಳಿದು ಇರಲಿಲ್ಲ. ಇನ್ನು ಉದ್ಯಮ ಮತ್ತು ತಯಾರಿಕಾ ವಲಯದಲ್ಲಿ ನೋಡೋದಿದ್ದರೆ ತಮಿಳುನಾಡಿನ ಶ್ರೀಪೆರಂಬದೂರು, ಹೊರಗಡಂ, ಮರೈಮಲೈ ನಗರ ಕೈಗಾರಿಕಾ ಪ್ರದೇಶದಲ್ಲಿ ಸುಮಾರು 40 ಕಂಪನಿಗಳಲ್ಲಿ ಉತ್ಪಾದನೆ ಸ್ಥಗಿತಗೊಂಡಿತ್ತು. ಕೊಚ್ಚಿನ್ನ SEZನಲ್ಲಿ 200ಕ್ಕೂ ಹೆಚ್ಚು ಕಾರ್ಖಾನೆಗಳು ಕಾರ್ಯನಿರ್ವಹಣೆ ಮಾಡಲಿಲ್ಲ. ಮಧ್ಯಪ್ರದೇಶದ ಸತ್ನಾ, ಮೈಹಾರ್, ನೀಮುಚ್ ಸಿಮೆಂಟ್ ಕಾರ್ಖಾನೆಗಳು ಸಂಪೂರ್ಣ ಬಂದಾಗಿತ್ತು. ಗುಜರಾತ್, ತೆಲಂಗಾಣ, ಪಶ್ಚಿಮ ಬಂಗಾಳ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಭಾರೀ ಪಾಲ್ಗೊಳ್ಳುವಿಕೆ ಕಂಡುಬಂದಿದೆ. ಇನ್ನು ಬ್ಯಾಂಕಿಂಗ್ ಮತ್ತು ಹಣಕಾಸು ವಲಯದಲ್ಲಿ ನೋಡೋದಿದ್ದರೆ ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಅನೇಕ ಶಾಖೆಗಳು ಮುಚ್ಚಲ್ಪಟ್ಟವು. LIC, GIC ಕಚೇರಿಗಳಲ್ಲಿ ಭಾರೀ ಮುಷ್ಕರದ ಒಂದು ಪರಿಣಾಮ ಕಂಡುಬಂತು. ಇನ್ನು ಅಂಗನವಾಡಿ, ಆಶಾ, ಮಧ್ಯಾಹ್ನ ಊಟದ ಕಾರ್ಮಿಕರು ಅನೇಕ ರಾಜ್ಯಗಳಲ್ಲಿ ಸಂಪೂರ್ಣ ಸಂಖ್ಯೆಯಲ್ಲಿ ಈ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ನಿರ್ಮಾಣ ಕಾರ್ಮಿಕರು, ನಗರ ಸ್ವಚ್ಛತಾ ಕಾರ್ಮಿಕರು, ತೋಟ ಕಾರ್ಮಿಕರು, ಮನೆಗೆಲಸಗಾರರು, ಗಿಗ್ ಕಾರ್ಮಿಕರು ವ್ಯಾಪಕವಾಗಿ ಪಾಲ್ಗೊಂಡಿದ್ದಾರೆ. ಜಮ್ಮು ಕಾಶ್ಮೀರ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಸಂಘಟಿತ ನಿರ್ಮಾಣ ಕಾರ್ಮಿಕರು ಭಾರೀ ಸಂಖ್ಯೆಯಲ್ಲಿ ಈ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಇನ್ನು ಕೇರಳದಲ್ಲಿ ಸುಮಾರು 1 ಕೋಟಿ ಕಾರ್ಮಿಕರು ಮತ್ತು ರೈತರು ಈ ಮುಷ್ಕರದ ಭಾಗವಾಗಿದ್ದರು. ಒಡಿಶಾದ ಗಣಿಗಾರಿಕೆ ವಲಯ ಸಂಪೂರ್ಣ ಸ್ಥಗಿತಗೊಂಡಿತ್ತು. ರಾಜಸ್ಥಾನ, ಉತ್ತರಾಖಂಡ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ಗುಜರಾತ್, ತೆಲಂಗಾಣ, ಪಶ್ಚಿಮ ಬಂಗಾಳ, ಕರ್ನಾಟಕ ಮತ್ತು ತಮಿಳುನಾಡು ಸೇರಿದಂತೆ ಅನೇಕ ರಾಜ್ಯಗಳಲ್ಲಿ ಭಾರೀ ಪ್ರತಿಭಟನೆಗಳು ಕೂಡ ನಡೆದಿದೆ.
ಇದು 2026ರ ಫೆಬ್ರವರಿ 12ರ ಸಾರ್ವತ್ರಿಕ ಮುಷ್ಕರ ಭಾರತ ದೇಶದ ಕಾರ್ಮಿಕರು ಮತ್ತು ರೈತರು ಯಾವುದೇ ಒತ್ತಡಕ್ಕೂ ಮಣಿಯುವುದಿಲ್ಲ ಎಂಬುದನ್ನು ಸಾಬೀತುಪಡಿಸಿದೆ. ಕಲ್ಲಿದ್ದಲು ಕ್ಷೇತ್ರಗಳಿಂದ ರಿಫೈನರಿಗಳವರೆಗೆ, ಬಂದರುಗಳಿಂದ ಕಾರ್ಖಾನೆಯವರೆಗೆ, ತೋಟಗಳಿಂದ ಹಣಕಾಸು ಸಂಸ್ಥೆಗಳವರೆಗೆ ದೇಶದ ಶ್ರಮಜೀವಿಗಳು ತಮ್ಮ ಐಕ್ಯತೆ ಮತ್ತು ಸಂಕಲ್ಪವನ್ನು ದೃಢವಾಗಿ ವ್ಯಕ್ತಪಡಿಸಿದ್ದಾರೆ. ಉತ್ಪಾದನೆ ಮತ್ತು ಸೇವೆ ಸ್ಥಗಿತಗೊಳಿಸುವಂಥ ಸಾಮರ್ಥ್ಯದಲ್ಲಿಯೂ, ರಸ್ತೆಗಳಲ್ಲಿ ಭಾರಿ ಸಮಾವೇಶ ನಡೆಸುವ ಶಕ್ತಿಯಲ್ಲಿಯೂ ಕೂಡ ಈ ಮುಷ್ಕರ ಐತಿಹಾಸಿಕವಾಗಿ ಕಂಡುಬರುತ್ತೆ. ಈ ಐತಿಹಾಸಿಕ ಮುಷ್ಕರವನ್ನು ಯಶಸ್ವಿ ಮಾಡಿದಂತಹ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಕೂಡ ಸಿಐಟಿಯು ಅಭಿನಂದನೆಯನ್ನು ಸಲ್ಲಿಸಿರುವಂಥದ್ದು. ಸಿಐಟಿನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಎಳಮರನ್ ಕರೀಂ ಅವರು ದೇಶದ ಜನತೆಗೆ, ಮುಷ್ಕರವನ್ನು ಯಶಸ್ವಿ ಮಾಡಿದಂತಹ ದೇಶದ ಜನತೆಗೆ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಇದರ ಜೊತೆಗೆ ಈಗಾಗಲೇ ನೀವು ನೋಡಿರುವಂತಹ ಚಿತ್ರಗಳು ಕರ್ನಾಟಕದಲ್ಲಿ, ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಾಗಿರ್ಬೋದು, ತಾಲೂಕು ಕೇಂದ್ರಗಳಾಗಿರ್ಬೋದು, ನಗರಗಳಾಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಕಂಡು ಬಂದಿರುವಂತಹ ಪ್ರತಿಭಟನೆಗಳು, ಚಳುವಳಿಗಳು, ಹೋರಾಟದ ಭಾಗವಾಗಿ, ಈ ಮುಷ್ಕರದ ಭಾಗವಾಗಿ ಈ ಹೋರಾಟಗಳೆಲ್ಲ ನಡೆದಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.